ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ಘಟಕ ಮೂರರನ್ನು ತಿಳ್ಕೊಳ್ಳುವ. ಈಗಾಗಲೇ ನಾವು ಘಟಕ ಒಂದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೇವೆ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಮಹತ್ವವನ್ನು ತಿಳ್ಕೊಂಡಿದ್ದೇವೆ. ಇವತ್ತು ಸಂಘಟನೆಯ ತತ್ವದ ಬಗ್ಗೆ ತಿಳ್ಕೊಳ್ಳುವ. ಸಂಘಟನೆಯ ವಿಧ, ಲಕ್ಷಣಗಳು ಹಾಗೆ ತತ್ವಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ ಹದಿನೆಂಟರಲ್ಲಿದೆ ನೋಡಿ. ಪುಟ ಸಂಖ್ಯೆ ಹದಿನೆಂಟರಲ್ಲಿ ಸಂಘಟನೆಯ ವಿಧಗಳು, ಸಂಘಟನೆಯ ತತ್ವಗಳಿದೆ. ಸಂಘಟನೆಯ ತತ್ವ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಮೊದಲಿಗೆ ನಾವು ಅರ್ಥವನ್ನು ತಿಳ್ಕೊಳ್ಳುವ. ಸಂಘಟನೆ ಅಂದರೆ ಏನು? ಸಂಘಟನೆ ಅಂತ ಹೇಳಿದರೆ ಅದು ಒಂದು ನಿರ್ದಿಷ್ಟ ಸಂಯೋಜಿಸಲ್ಪಟ್ಟ ಒಂದು ರಚನಾತ್ಮಕ ವಿನ್ಯಾಸ. ಒಂದು ನಿರ್ದಿಷ್ಟ ಸಂಯೋಜಿಸಲ್ಪಟ್ಟ ಒಂದು ರಚನಾತ್ಮಕ ವಿನ್ಯಾಸವೇ ಸಂಘಟನೆ ಅಥವಾ ವ್ಯವಸ್ಥೆ ಅಂತ ಹೇಳುವಂಥದ್ದು. ಸಂಘಟನೆ ಅಂತ ಕೂಡ.